RCB ಮುಂದಿನ ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಶುರುವಾಗಲಿದೆ ಲೈವ್? ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಇದೆ. ಯಾರ ವಿರುದ್ಧ ಗೊತ್ತಾ ನಾವು ಆಡ್ತಾ ಇರೋದು? ವಿಡಿಯೋನ ಶೇರ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗಲೇ ನನ್ನ ಅಕೌಂಟ್ನ ಫಾಲೋ ಮಾಡಿ. IPL RCB ತಂಡ ಸಖತ್ತಾಗಿ ಆಡ್ತಿದೆ ಗುರು. ನಮ್ಮ ತಂಡ ಬೆಂಕಿ. ಲಾಸ್ಟ್ ಮ್ಯಾಚು ಮಳೆಯಿಂದ ಅಬ್ಯಾಂಡೆಡ್ ಆಗೋಯ್ತು, ಕಾಲ್ಡ್ ಆಫ್ ಆಗೋಯ್ತು, ಕ್ಯಾನ್ಸಲ್ ಆಗೋಯ್ತು. ಈಗ RCB ತಂಡ ನೆಕ್ಸ್ಟ್ ಮ್ಯಾಚ್ ಆಡೋದಕ್ಕೆ ರೆಡಿಯಾಗಿದ್ದಾರೆ. ಶುಕ್ರವಾರ ಮೇ 23ನೇ ತಾರೀಕು 7:30ಗೆ RCB vs SRH match ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡೆಯುತ್ತೆ. ಸಾಕತ್ ಅಂತಲೇ ಹೇಳ್ಬೋದು. ಆದರೆ ಶುಕ್ರವಾರ ಮಳೆ ಬರುವ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿದೆ. ಬೆಂಗಳೂರಲ್ಲಿ ಸೈಕ್ಲೋನ್ ಇಟ್ಕೊಂಡಿದೆ, ಎಲ್ಲ ಕಡೆ ಕೂಡ ಮಳೆ ಬರ್ತಿದೆ. ಮಳೆ ಬರೋದು ಕನ್ಫರ್ಮ್. ಹೆಂಗೆ ಬರುತ್ತೆ, ಯಾವ ರೇಂಜಲ್ಲಿ ಬರುತ್ತೆ ನಮಗಂತೂ ಕೂಡ ಗೊತ್ತಿಲ್ಲ. ಅದೆಲ್ಲ ಕೂಡ ದೇವರ ಕೈಯಲ್ಲಿ ಇದೆ. ಒಟ್ಟಿನಲ್ಲಿ ಮ್ಯಾಚ್ ನಂಬರ್ 65 RCBಗೆ ಇಂಪಾರ್ಟೆಂಟು. ನಾವು ಪ್ಲೇ ಆಫ್ಗೆ ಆವಾಗಲೇ ಕ್ವಾಲಿಫೈ ಆಗಿದ್ದೀವಿ. ನಂಬರ್ 1, ನಂಬರ್ 2 ಫಿನಿಶ್ ಮಾಡೋದು ಇಂಪಾರ್ಟೆಂಟು. ಅದಕ್ಕೆ RCB ತಂಡ ಈ ಮ್ಯಾಚ್ನ ಕ್ಲೀನಾಗಿ ಆಡಿಕೊಂಡು ಗೆದ್ದರೆ ಸಾಕು, ಆರಾಮಾಗಿ ಕ್ವಾಲಿಫೈ ಆಗ್ತೀವಿ. ಹೆಡ್ಡು, ಕ್ಲಾಸನ್ ವಿಕೆಟು, ಅಭಿಷೇಕ್ ಶರ್ಮಾ ವಿಕೆಟ್ ತೆಗೆದ್ರೆ ಸಾಕು, ಗೆಲ್ಲೋದು ನಾವೇ ಫಿಕ್ಸು. ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ಮ್ಯಾಚ್ SRH ವಿರುದ್ಧ ಫಿಕ್ಸು. ಲೈಕ್ ಮಾಡಿ, ಫಾಲೋ ಮಾಡಿ.